ಇಲ್ಲ, ಅಷ್ಟು ಡೀಟೇಲ್ಸ್ ನಾನು ತಿಳ್ಕೊಂಡಿದ್ದೇನೆ. ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಆಗಲೇ ಕ್ರಮ ತಗೊಳ್ಳೋಕೆ ಹೇಳಿದ್ದಾರೆ. ಕಾನೂನು ತನ್ನದೇ ಆದ ಕ್ರಮ ತಗೊಳ್ಳುತ್ತೆ, ಯಾರನ್ನೂ ಸ್ಪೇರ್ ಮಾಡೋ ಪ್ರಶ್ನೆ ಇಲ್ಲ. ಬಿಗಿಯಾದ ಕ್ರಮ ತಗೊಂಡು ತಕ್ಕ ಪಾಠವನ್ನು ಕಲಿಸೋ ಪ್ರಯತ್ನ ಸರ್ಕಾರ ಮಾಡುತ್ತೆ. ಈ ಬಗ್ಗೆ ಯಾವುದೇ ಅನುಮಾನ ಬೇಡ.
ಹಲವಾರು ಹಲವಾರು ಸಚಿವರ ಹೆಸರುಗಳು ಅದರಲ್ಲಿ ಬಂದಿರೋಂಥ, ಹಲವಾರು ಸಚಿವರುಗಳ ಹೆಸರು ಬಂದಿರೋಂಥದ್ದು ಅದರಲ್ಲಿ ಲೆಟರ್ಗಳು.
ಏನು ಸತ್ಯಾಸತ್ಯಗಳು ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಅವರು ಯಾರು ಏನು ಬೇಕಾದ್ರೂ ಹೇಳ್ಬೋದು, ಆದರೆ ಅವ್ರ ಬಗ್ಗೆ ಮಾತ್ರ ಕ್ರಮ ತಗೊಳ್ಳೋದು ನಿಶ್ಚಿತ.
ಸರ್, ಸಂಪುಟ ವಿಸ್ತರಣೆ ಮೂರು ದಿವಸ ಅಂತ ಹೇಳ್ತೀವಿ.
ಎಲ್ಲ ಚರ್ಚೆ ಆಗ್ತಾ ಇದೆ. ಇವತ್ತು ನಾಳೆ ಮಾಡಬೇಕು ಅನ್ನೋ ಅಂತ ಏನೋ ಡೆಲ್ಲಿಯಲ್ಲಿ ಏನು ಸುದ್ದಿ ಬರುತ್ತೆ ಕಾದು ನೋಡ್ತಾ ಇದ್ದೀವಿ. ನೋಡೋಣ ಏನು ತೀರ್ಮಾನ ತಗೊಳ್ತಾರೆ.
ಅಲ್ಲಿ ಎಷ್ಟು ಸ್ಥಾನಗಳನ್ನು ತುಂಬಿಸ್ತಾರೆ ಅಂತ, ಎಷ್ಟು ಸ್ಥಾನಗಳನ್ನು ತುಂಬಿಸ್ತಾರೆ ಅಥವಾ ಪುನರ್
ಹಾಂ, ನನಗೇನು ಅಂದಾಜಿಲ್ಲಪ್ಪ, ದಯವಿಟ್ಟು.
ಸರ್ ಈಶ್ವರಪ್ಪ ಸೇರ್ತಾರೆ ಸರ್.
ಮಂತ್ರಿಮಂಡಲ ವಿಸ್ತರಣೆ ಆಗುತ್ತೆ ಅನ್ನೋದು ಮಾತ್ರ ಅಷ್ಟು ಸುದ್ದಿ.
ಸರ್ ಈಶ್ ಸರ್ ಈಶ್ವರಪ್ಪ ಅವರು ಸಂಪುಟ ಸೇರ್ತಾರೆ ಈಶ್ವರಪ್ಪ ಅವರು.
ಗೊತ್ತಿಲ್ಲಣ್ಣ ಅವ್ರು ಏನು ಡೆಲ್ಲಿಯವ್ರು ಏನು ತೀರ್ಮಾನ ತಗೊತಾರೋ ಅಂತ. ನಮ್ಮ ಅಪೇಕ್ಷೆ ಅವ್ರನ್ನ ಮಾಡಬೇಕು ಅಂತಿದೆ ಅಷ್ಟೆ. ಧನ್ಯವಾದ.
ಸರ್ ಸರ್ ಐಕ್ಯತೆ ಸರ್, ನಿನ್ನೆ ಕಾಂಗ್ರೆಸ್ ಒಂದು ಐಕ್ಯತೆ ಯಾತ್ರೆ ಮಾಡಿ ಮಾಡಿದ್ರು ದುರ್ಗದಲ್ಲಿ ಕಾಂಗ್ರೆಸ್ನವರು. S C S T ಇದು
S C S T
ಅಲ್ಲದೆ ಅವ್ರ
ಸಮಾಜ.
S C S T ಸಮಾವೇಶ ಮಾಡಿದ್ರು
ಯಾತ್ರೆಗೆ ಏನು ಬೆಲೆ ಇದೆ ರೀ? ಬಿ ಜೆ ಪಿ ಮಾಡಿದಂಥ ಪ್ರತಿಯೊಂದು ಕೆಲಸದ ಬಗ್ಗೆ ಟೀಕೆ ಮಾಡಿಕೊಂಡು ಎಸ್ ಸಿ ಎಸ್ ಟಿ ಬಗ್ಗೆ ನಾವು ತಗೊಂಡಿರುವಂಥ ಐತಿಹಾಸಿಕ ತೀರ್ಮಾನವನ್ನು ತಿರುಚಿ ಮನಬಂದಂತೆ ಮಾತನಾಡುವಂಥದ್ದು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಎಷ್ಟು ಗೌರವ ಬರುತ್ತೆ ಅನ್ನೋದು ನನಗೆ ಅರ್ಥ ಆಗದೆ ಇರೋ ವಿಷಯ. ಅವ್ರ ಅವರಿಂದ ಈ ಮಾತುಗಳನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇನ್ನಾದರೂ ವಾಸ್ತವಿಕ ಸ್ಥಿತಿಯನ್ನು ತಿಳ್ಕೊಂಡು ಮಾತಾಡಲಿ. ನೀವಂತೂ ಮಾಡಲಿಲ್ಲ, ನಾವು ಮಾಡಿದ್ದೇವೆ, ಸ್ವಾಗತ ಮಾಡಬೇಕಾಗಿತ್ತು. ಅದ್ರ ಬದಲು ಈ ಥರ ಟೀಕೆ ಟಿಪ್ಪಣಿಗಳು ಮಾಡುವಂಥದ್ದು ಅವ್ರಿಗೆ ಗೌರವ ತರುವಂಥದ್ದಲ್ಲ.
ಸರ್.
ಸರ್ ಈ ಮೀಸಲಾತಿ ಬಗ್ಗೆ ಸರ್, ಮತ್ತೆ ಅದು ಗೊಂದಲ ಹಂಗೆ ಹೊಡಿ ಸರ್ ಮೀಸಲಾತಿ ಬಗ್ಗೆ.
ಹೆಚ್ಚು
ಯಾವುದೇ ಗೊಂದಲ ಇಲ್ಲ ರೀ, ಯಾವ ಮೀಸಲಾತಿದ್ದು ಯಾವುದೂ ಗೊಂದಲ ಇಲ್ಲ.
ಹಾ.
ನಮ್ಮ ನಿಲುವು ಸ್ಪಷ್ಟ ಇದೆ, ಅದರಂತೆ ಮುಂದೆ ಹೋಗ್ತೇವೆ. ಧನ್ಯವಾದ.
ಸರ್ ಕುಮಾರಸ್ವಾಮಿ.